ಹೆಲೋ ಸ್ನೇಹಿತರೆ, ನಮ್ಮ ಇವತ್ತಿನ ಈ ವಿಡಿಯೋದಲ್ಲಿ ಎಲ್ಲ ಉನ್ನತ ಶಿಕ್ಷಣ ಸಂಸ್ಥೆಗಳ ವಿದ್ಯಾರ್ಥಿಗಳು, ಫ್ಯಾಕಲ್ಟಿ ಮೆಂಬರ್ಸ್, ಇನ್ಸ್ಟಿಟ್ಯೂಷನಲ್ ರೆಪ್ರೆಸೆಂಟೇಟಿವ್ಸ್ ಪ್ರತಿಯೊಬ್ಬರೂ ಮಾಡಲೇಬೇಕಾದಂತಹ ಒಂದು ಸರ್ವೆಯ ಬಗ್ಗೆ ನಾವು ತಿಳ್ಕೊಳ್ಳೋಣ. ಅದನ್ನು National Task Force survey ಅಂತ ಕರೀತಾರೆ. ಇದನ್ನು suprim court ಹೈಯರ್ ಎಜುಕೇಷನಲ್ ಇನ್ಸ್ಟಿಟ್ಯೂಷನ್ಸ್ಗಳಲ್ಲಿ ವಿದ್ಯಾರ್ಥಿಗಳ ಮಾನಸಿಕ ಆರೋಗ್ಯ ಮತ್ತು ಆತ್ಮಹತ್ಯೆಯನ್ನು ತಡೆಗಟ್ಟುವಿಕೆಯ ದೃಷ್ಟಿಯಿಂದ ಪ್ರಾರಂಭ ಮಾಡಿದೆ. ವಿದ್ಯಾರ್ಥಿಗಳ ಒತ್ತಡಕ್ಕೆ ಕಾರಣಗಳನ್ನು ಅರ್ಥ ಮಾಡಿಕೊಳ್ಳಿಕ್ಕೆ, ಜೊತೆಗೆ ಅಸ್ತಿತ್ವದಲ್ಲಿರುವ ಬೆಂಬಲ ವ್ಯವಸ್ಥೆಗಳನ್ನು ಮೌಲ್ಯಮಾಪನ ಮಾಡಲಿಕ್ಕೆ ಮತ್ತು ವಿದ್ಯಾರ್ಥಿಗಳು, ಅಧ್ಯಾಪಕರು ಮತ್ತು ಸಂಸ್ಥೆಗಳಿಂದ ಮಾಹಿತಿಯನ್ನು ಪಡ್ಕೊಂಡು ವಿದ್ಯಾರ್ಥಿಗಳ ಯೋಗಕ್ಷೇಮವನ್ನು ಸುಧಾರಿಸಲು ಕೆಲವೊಂದು ಶಿಫಾರಸುಗಳನ್ನು ಅಭಿವೃದ್ಧಿಪಡಿಸುವ ದೃಷ್ಟಿಯಿಂದ ಈ ಸಮೀಕ್ಷೆಯನ್ನು ಎಲ್ಲರೂ ಕೂಡ ಮಾಡಲೇಬೇಕೆಂದು ಸರ್ವೋಚ್ಚ ನ್ಯಾಯಾಲಯವು ಸೂಚಿಸಿರುತ್ತೆ. ಈ ಸರ್ವೆಯನ್ನು ಯಾವ ರೀತಿ ಮಾಡಬಹುದು ಅನ್ನೋದನ್ನು ನೋಡೋದಾದರೆ, ಗೂಗಲ್ನಲ್ಲಿ National Task force ಅನ್ನೋದನ್ನು ಟೈಪ್ ಮಾಡಿ. National Task Force home page open ಆಗುತ್ತೆ. ಅಲ್ಲಿ ಕೆಳಗಡೆ "Get involved, your voice matters" ಅಂತ ಇದೆ. ಅದರಲ್ಲಿ ಕೆಲವೊಂದು ಆಪ್ಷನ್ಸ್ಗಳನ್ನು ಕೊಟ್ಟಿದ್ದಾರೆ: student, faculty, parent, mental health service provider, institutional representative ಅಂತ. ನೀವು ಸ್ಟೂಡೆಂಟ್ ಆಗಿದ್ದರೆ ಸ್ಟೂಡೆಂಟ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿ. "ಟೇಕ್ this survey" ಅಂತ ಬರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಈ ಥರ ಒಂದು ಡೈಲಾಗ್ ಬಾಕ್ಸ್ ಬರುತ್ತೆ, ಅಲ್ಲಿ ಓಕೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಪೇಜ್ನಲ್ಲಿ "National Task Force to address mental health concerns of students and prevent suicides in higher education institutions" ಅಂತ ಒಂದು ಪೇಜ್ ಡಿಸ್ಪ್ಲೇ ಆಗುತ್ತೆ. ಸೊ ಈ ಸರ್ವೆಯ ಗುರಿ ಮತ್ತು ಉದ್ದೇಶಗಳನ್ನು ಅಲ್ಲಿ ನೀಡಲಾಗಿದೆ, ಅದನ್ನು ಓದ್ಕೊಳ್ಳಿ. ನೆಕ್ಸ್ಟ್ ಅದೇ ಪೇಜನ್ನು ಸ್ಕ್ರಾಲ್ ಮಾಡಿದವಾಗ ಕೆಳಗಡೆ ಕನ್ಸೆಂಟ್ ಸ್ಟೇಟ್ಮೆಂಟ್ ಇದೆ. ಅಲ್ಲಿ ನಾಲ್ಕು ಚೆಕ್ ಬಾಕ್ಸ್ಗಳನ್ನ ಕೊಟ್ಟಿದ್ದಾರೆ. ಆ ನಾಲ್ಕು ಚೆಕ್ ಬಾಕ್ಸ್ಗಳನ್ನ ಕ್ಲಿಕ್ ಮಾಡಿ. "Do you wish to proceed?" ಅಂತ ಕೇಳುತ್ತೆ, ಎಸ್ ಕ್ಲಿಕ್ ಮಾಡಿ. ಸ್ಟಾರ್ಟ್ ನ್ಯೂ surve ಫಾರ್ಮ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿದ ನಂತರ ಈ ಥರ ಒಂದು ಪೇಜ್ ಡಿಸ್ಪ್ಲೇ ಆಗುತ್ತೆ, National Task Force Survey for Students ಅಂತ. ಅದರಲ್ಲಿ ಕೆಲವೊಂದು ಕ್ವಶನ್ಸ್ಗಳನ್ನು ಕೊಟ್ಟಿದ್ದಾರೆ. ಆ ಕ್ವಶನ್ಸ್ಗಳಿಗೆ ನೀವು ಆನ್ಸರ್ ಮಾಡ್ತಾ ಹೋಗಬೇಕಾಗತ್ತೆ. ಅದರಲ್ಲಿ ಸೆಕ್ಷನ್ 1 ಬೇಸಿಕ್ ಡಾಟಾ ಅಂತ ಇದೆ. I am currently, ನೀವು ಅಂಡರ್ ಗ್ರ್ಯಾಜುಯೇಟ್ ಸ್ಟೂಡೆಂಟಾ, ಪೋಸ್ಟ್ ಗ್ರ್ಯಾಜುಯೇಟ್ ಸ್ಟೂಡೆಂಟಾ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. My broad discipline of study ಅಂತ ಇದೆ. ಒಂದು ವೇಳೆ ನೀವು arts, social science, commerce, science ಯಾವ ಸ್ಟೂಡೆಂಟು ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿ. ಒಂದು ವೇಳೆ ನೀವು ಈ ಲಿಸ್ಟಲ್ಲಿ ಇರುವಂಥ ಯಾವ ಸಬ್ಜೆಕ್ಟ್ಸ್ಗಳಿಗೂ ಸೆಟ್ ಆಗ್ತಿಲ್ಲ ಅಂದರೆ ಅಲ್ಲಿ ಅದರ್ ಅಂತ ಕ್ಲಿಕ್ ಮಾಡಿ ನಿಮ್ಮ ಸಬ್ಜೆಕ್ಟನ್ನು ನೀವು ಅಲ್ಲಿ ಟೈಪ್ ಮಾಡಬೇಕಾಗತ್ತೆ. Next, "Where are you currently studying?" ಅಂತ ಬರುತ್ತೆ. ಅಲ್ಲಿ ನಿಮ್ಮದು ಗೌರ್ಮೆಂಟ್ ಕಾಲೇಜಾ ಅಥವಾ ಪ್ರೈವೇಟ್ ಕಾಲೇಜಾ ಅಥವಾ Government aided or private aided ಅನ್ನೋದ್ರ ಮೇಲೆ ಅನ್ನೋದನ್ನು ನೋಡಿ ಕ್ಲಿಕ್ ಮಾಡಿ. Please choose the university or institute which will be granting the degree for your current course ಅಂತ ಬರುತ್ತೆ. ಅಂದರೆ ಇದು ಸೆಂಟ್ರಲ್ ಯೂನಿವರ್ಸಿಟಿನ, ಸ್ಟೇಟ್ ಯೂನಿವರ್ಸಿಟಿನ ಅಥವಾ ಯಾವುದು ಅನ್ನೋದನ್ನು ನೋಡಿ ಕ್ಲಿಕ್ ಮಾಡಿ. Next, the state or union territory where I am studying now is ಅಂತಾಗಿದೆ. ಅಲ್ಲಿ ನಿಮ್ಮ ಸ್ಟೇಟ್ ಯಾವುದು ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿ. Next, I am in the state or union territory because, ನೀವು ಆ ರಾಜ್ಯದಲ್ಲಿರಲಿಕ್ಕೆ ಕಾರಣ ಏನು ಅಂತ ಕೇಳುತ್ತೆ. ಅಲ್ಲಿ ಮೂರು ಕಾರಣಗಳನ್ನ ಕೊಟ್ಟಿದ್ದಾರೆ, ಅದರಲ್ಲಿ ಯಾವುದು ಅನ್ನೋದನ್ನು ನೋಡಿ ಕ್ಲಿಕ್ ಮಾಡಿ. ನೆಕ್ಸ್ಟ್ ನಿಮ್ಮ ಜೆಂಡರ್ ಸೆಲೆಕ್ಟ್ ಮಾಡಿ. Next, do you belong to ಅಂತ ಇದೆ. ನಿಮ್ಮ ಕೆಟಗರಿ ಯಾವುದು ಅನ್ನೋದನ್ನು ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ನಿಮ್ಮ ರಿಲಿಜನನ್ನು ಸೆಲೆಕ್ಟ್ ಮಾಡಿ. ಎಕನಾಮಿಕ್ ಗ್ರೂಪನ್ನು ಸೆಲೆಕ್ಟ್ ಮಾಡಿ. ಮಂತ್ಲಿ ಹೌಸ್ ಹೋಲ್ಡ್ ಇನ್ಕಮ್ ಅಂತ ಇದೆ, ನಿಮ್ಮ ವಾರ್ಷಿಕ ಆದಾಯ ಎಷ್ಟು ಅನ್ನೋದನ್ನು ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ಡಿಸ್ಯಾಬಿಲಿಟಿ ಸ್ಟೇಟಸ್ ಇದೆ, ಎಸ್ ಆರ್ ನೋ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿ. Location of my permanent residence ಅಂದರೆ ನಿಮ್ಮದು ಹಳ್ಳಿನ ಅಥವಾ ನಗರ ಪ್ರದೇಶನ ಯಾವುದು ಅನ್ನೋದನ್ನು ನೋಡಿ ಕ್ಲಿಕ್ ಮಾಡಿ. Location where I completed 12th grade or pre university education, ನೀವು ನಿಮ್ಮ PUC ಶಿಕ್ಷಣವನ್ನು ಎಲ್ಲಿ, ನಗರ ಪ್ರದೇಶದಲ್ಲಿ ಅಥವಾ ಗ್ರಾಮೀಣ ಪ್ರದೇಶದಲ್ಲಿ ಮುಗಿಸಿದ್ದೀರೋ ಅನ್ನೋದನ್ನು ನೋಡಿ ಕ್ಲಿಕ್ ಮಾಡಿ. Medium of instruction in 12th grade or pre university education ಅಂತ ಇದೆ. PUC ಶಿಕ್ಷಣವನ್ನು ಯಾವ ಮೀಡಿಯಮಲ್ಲಿ ಕಂಪ್ಲೀಟ್ ಮಾಡಿದ್ದೀರಾ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿ. My work profile ಅಂತ ಇದೆ. ನೀವು ಸ್ಟೂಡೆಂಟ್ ಆಗಿರೋದ್ರಿಂದ ಓನ್ಲಿ ಎಂಗೇಜ್ಡ್ ಇನ್ ಸ್ಟಡೀಸ್ ಅಂತ ಇದೆ, ಅದರ ಮೇಲೆ ಕ್ಲಿಕ್ ಮಾಡಿ. I am the first in my immediate family to pursue higher education ಅಂತ ಇದೆ. ಅಂದರೆ ನೀವು ನಿಮ್ಮ ಕುಟುಂಬದಲ್ಲಿ ಉನ್ನತ ಶಿಕ್ಷಣವನ್ನು ಅಭ್ಯಸಿಸುವುದರಲ್ಲಿ ಪ್ರಥಮ ವ್ಯಕ್ತಿಯಾಗಿದ್ದರೆ ಹೌದು ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿ. ಮೈ ಕರೆಂಟ್ ಲಿವಿಂಗ್ ಅರೇಂಜ್ಮೆಂಟ್ ಅಂತ ಇದೆ. ನೀವು ನಿಮ್ಮ ಫ್ಯಾಮಿಲಿ ಜೊತೆ ವಾಸಿಸ್ತಿದ್ದೀರೋ ಅಥವಾ ಹಾಸ್ಟೆಲ್ನಲ್ಲಿದ್ದೀರೋ ಯಾವುದು ಅನ್ನೋದನ್ನು ನೋಡಿ ಸೆಲೆಕ್ಟ್ ಮಾಡಿ. Sending money to contribute to the family on a regular basis, ನೀವು ನಿಮ್ಮ ಕುಟುಂಬಕ್ಕೆ ರೆಗ್ಯುಲರ್ ಬೇಸಿಸಲ್ಲಿ ಅಮೌಂಟನ್ನು ಕಳಿಸ್ತಿದ್ದೀರೋ ಇಲ್ವೋ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿ. Usual amount available to me per month for food and other personal expenses after paying course fee and accommodation charges after contributing money to family, if any, ಯಾವುದಾದ್ರೂ ಇದ್ದರೆ ಅದರ ಮೇಲೆ ಕ್ಲಿಕ್ ಮಾಡಿ. Did you take any tuition during pre university 11th or 12th grade ಅಂತ ಇದೆ. ಒಂದು ವೇಳೆ ನೀವು PUCಯಲ್ಲಿ ಟ್ಯೂಷನನ್ನು ತಗೊಂಡಿದ್ದೀರಿ ಅಂತಾದರೆ ಎಸ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿ, ಇಲ್ಲ ಅಂತಾದರೆ ನೋ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿ, ನೆಕ್ಸ್ಟನ್ನು ಕ್ಲಿಕ್ ಮಾಡಿ. ಒಂದು ವೇಳೆ ನೀವು ಎಸ್ ಅಂತ ಕ್ಲಿಕ್ ಮಾಡಿದ್ದಲ್ಲಿ ಇನ್ನೂ ಕೆಲವೊಂದು ಕ್ವಶನ್ಸ್ಗಳು ಡಿಸ್ಪ್ಲೇ ಆಗುತ್ತೆ. ಅದನ್ನು ಆನ್ಸರ್ ಮಾಡಿಬಿಟ್ಟು ನೆಕ್ಸ್ಟ್ ನೀವು ನೆಕ್ಸ್ಟ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ಇದಾದ ನಂತರ ನಿಮ್ಮ ಎಲ್ಲ ಬೇಸಿಕ್ ಡೀಟೇಲ್ಸ್ಗಳು ಫಿಲಪ್ ಆದ ನಂತರ ಒಂದು surve ನಂಬರ್ ಜನ್ರೇಟ್ ಆಗುತ್ತೆ. ಆ surve ನಂಬರನ್ನು ನೀವು ಸ್ಕ್ರೀನ್ಶಾಟ್ ಮಾಡಿ ಇಟ್ಕೊಳ್ಳಿ. ಅಲ್ಲಿ ಓಕೆ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಸೆಕ್ಷನ್ 2ನಲ್ಲಿರುವಂಥ ಕ್ವೆಶನ್ಸ್ಗಳು ಡಿಸ್ಪ್ಲೇ ಆಗುತ್ತೆ. ಇಲ್ಲಿ ಕ್ವೆಶನ್ ನಂಬರ್ 24ರಿಂದ 27ವರೆಗಿನ ಕ್ವೆಶನ್ಸ್ಗಳು ನಿಮ್ಮ ಫ್ರೆಂಡ್ಸ್ ಸರ್ಕಲ್ ಯಾವ ರೀತಿಯಾಗಿದೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. Next question number 28, 29, 30 and 31 ಇದು ಅಡ್ಮಿನಿಸ್ಟ್ರೇಟಿವ್ ಟಾಸ್ಕ್ ನಿಮ್ಮ ಕಾಲೇಜಲ್ಲಿ ಹೇಗಿದೆ ಅನ್ನೋದ್ರ ಮೇಲಿದೆ. ಅಂದರೆ ನಿಮ್ಮ ಕಾಲೇಜ್ ಫ್ಯಾಕಲ್ಟಿ ಆಗಿರ್ಬೋದು, ಅಡ್ಮಿನಿಸ್ಟ್ರೇಟಿವ್ ಸ್ಟಾಫ್ ಆಗಿರ್ಬೋದು, ಫ್ರೆಂಡ್ಲಿ ಆಗಿದ್ದಾರಾ, ನಿಮಗೇನೇ ಒಂದು ವೇಳೆ ಇಶ್ಯೂ ಆಗಿದ್ದಲ್ಲಿ ನಿಮಗೆ ಸಪೋರ್ಟ್ ಮಾಡ್ತಾರಾ ಅನ್ನೋದ್ರ ಮೇಲಿದೆ. ಒಂದು ವೇಳೆ ನೀವು ಎಗ್ರಿ ಅಂತಿದ್ದರೆ ಸ್ಟ್ರಾಂಗ್ಲಿ ಎಗ್ರಿ ಮೇಲೆ ಕ್ಲಿಕ್ ಮಾಡಿ. ಒಂದು ವೇಳೆ ನಿಮಗೆ ನೈದರ್ ಎಗ್ರಿ ನಾರ್ ಡಿಸ್ಎಗ್ರಿ ಅಂತ ಅನಿಸಿದರೆ ಆ ಆಪ್ಷನ್ಸ್ಗಳನ್ನು ಕೂಡ ನೀವು ಸೆಲೆಕ್ಟ್ ಮಾಡಬಹುದು. ನೆಕ್ಸ್ಟ್ ಇದೇ ಥರ ಇನ್ನು ಸುಮಾರಷ್ಟು ಕ್ವೆಶನ್ಸ್ಗಳು ಇಲ್ಲಿದ್ದಾವೆ. ನೆಕ್ಸ್ಟ್ ಕ್ವೆಶನ್ ನಂಬರ್ 43ಯಲ್ಲಿ "Choose what you like about your institution" ಅಂತ ಇದೆ. ಅಲ್ಲಿ ಸುಮಾರಷ್ಟು ಆಪ್ಷನ್ಸ್ಗಳನ್ನ ಕೊಟ್ಟಿದ್ದಾರೆ. ಅಲ್ಲಿ ನೀವು ಮಲ್ಟಿಪಲ್ ಚೆಕ್ ಬಾಕ್ಸ್ಗಳನ್ನ ಕ್ಲಿಕ್ ಮಾಡ್ಬೋದು, like quality teaching, chances of good and placement, good infrastructure, ಈ ಥರ ಸುಮಾರಷ್ಟು ಆಪ್ಷನ್ಸ್ಗಳನ್ನ ಟಿಕ್ ಮಾಡಿ. ಅದಾದ ನಂತರ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಸೆಕ್ಷನ್ 3ದಲ್ಲಿ ಅಡ್ಮಿಷನ್ ರಿಲೇಟೆಡ್ ಆಗಿ ಕೆಲವೊಂದು ಕ್ವಶನ್ಸ್ಗಳಿದ್ದಾವೆ. ಅಂದರೆ ಅಡ್ಮಿಷನ್ ತಗೊಳ್ಳುವಾಗ ಫ್ಯಾಕಲ್ಟಿ ಮೆಂಬರ್ಸ್ ಯಾವ ರೀತಿಯಾಗಿ ನಿಮ್ಮನ್ನು ಟ್ರೀಟ್ ಮಾಡ್ತಿದ್ರು, ಒಂದು ವೇಳೆ ನಿಮಗೆ ರಿಸರ್ವೇಷನ್ ಕ್ಯಾಟಗರಿಯಲ್ಲಿ ಏನಾದರೂ ಸೀಟ್ ಸಿಕ್ಕಿದೆಯಾ, ರಿಸರ್ವೇಷನ್ ಕ್ಯಾಟಗರಿಯಲ್ಲಿ ಸೀಟ್ ಸಿಕ್ಕಿದ್ದಿದ್ರೆ ಆ ವಿದ್ಯಾರ್ಥಿಯ ಜೊತೆಗೆ ಕಾಲೇಜ್ ಅಡ್ಮಿನಿಸ್ಟ್ರೇಟಿವ್ ಅಥವಾ ಸ್ಟಾಫ್ ಬಿಹೇವಿಯರ್ ಹೇಗಿದೆ, ಅಥವಾ ಅಡ್ಮಿಷನ್ ತಗೊಳ್ಳುವಾಗ ನಿಮ್ಗೆ ಯಾವುದಾದ್ರೂ ತೊಂದರೆ ಆಗಿದೆಯಾ, ಈ ಥರ ಕೆಲವೊಂದು ಕ್ವಶನ್ಸ್ಗಳಿದ್ದಾವೆ. ಅದನ್ನು ಆನ್ಸರ್ ಮಾಡಿ ನೆಕ್ಸ್ಟ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿ. ಸೆಕ್ಷನ್ 3 ಪಾರ್ಟ್ ಬಿನಲ್ಲಿ ನಿಮ್ಮ ಇನಿಷಿಯಲ್ ಡೇಸ್ ಕ್ಯಾಂಪಸ್ಸಲ್ಲಿ ಹೇಗಿತ್ತು ಅನ್ನೋದ್ರ ಮೇಲೆ ಕೆಲವೊಂದು ಕ್ವಶನ್ಸ್ಗಳಿದ್ದಾವೆ. Awareness of campus level committee or cells, ಅಂದರೆ ನಿಮ್ಮ ಇನ್ಸ್ಟಿಟ್ಯೂಷನ್ಸ್ನಲ್ಲಿ ಯಾವ್ಯಾವ ಥರದ ವಿದ್ಯಾರ್ಥಿ ಸಂಘಗಳಿದ್ದಾವೆ ಅಥವಾ ಸೆಲ್ಸ್ಗಳಿದ್ದಾವೆ. ಈಕ್ವಲ್ ಅಪಾರ್ಚುನಿಟಿ ಸೆಲ್ ಇದೆಯಾ, ಆ್ಯಂಟಿ ರ್ಯಾಗಿಂಗ್ ಸೆಲ್ ಇದೆಯಾ, next gender sensitization and sexual harassment prevention cell ಇದೆಯಾ, disciplinary committee, SC ST cell, grievance redressal cell ಇದೆಯಾ, ಈ ಥರ ಕೆಲವೊಂದು ಕ್ವಶನ್ಸ್ಗಳಿದ್ದಾವೆ. ಅದನ್ನು ಓದಿ ಆನ್ಸರ್ ಮಾಡಿ ನೆಕ್ಸ್ಟ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿ. ಸೆಕ್ಷನ್ 3 ಪಾರ್ಟ್ ಡಿದಲ್ಲಿ ಡಿಸ್ಕ್ರಿಮಿನೇಷನ್ ಫೇಸ್ಡ್ ಇದ್ರ ಮೇಲೆ ಕೆಲವೊಂದು ಕ್ವಶನ್ಸ್ಗಳನ್ನ ಕೊಟ್ಟಿದ್ದಾರೆ. ಅಂದರೆ ನಿಮ್ಮ ರಿಸರ್ವೇಷನ್ ಕೆಟಗರಿಯಿಂದಾಗಿ ನೀವು ಡಿಸ್ಕ್ರಿಮಿನೇಷನನ್ನು ಫೇಸ್ ಮಾಡಿದ್ದೀರಾ, ಅಥವಾ ನಿಮ್ಮ ಕಾಲೇಜ್ ಅಡ್ಮಿನಿಸ್ಟ್ರೇಷನ್ ಆಗಿರ್ಬೋದು, ಫ್ಯಾಕಲ್ಟಿ ಮೆಂಬರ್ಸ್ ಆಗಿರ್ಬೋದು, ಅಥವಾ ನಿಮ್ಮ ಕ್ಲಾಸ್ಮೇಟ್ಸ್ ಆಗಿರ್ಬೋದು, ನಿಮ್ಮನ್ನು ಡಿಸ್ಕ್ರಿಮಿನೇಟ್ ಮಾಡ್ತಿದ್ದಾರಾ ಅನ್ನೋದ್ರ ಮೇಲೆ ಕೆಲವೊಂದು ಕ್ವಶನ್ಸ್ಗಳಿದ್ದಾವೆ. Thoughts on quitting the course, ನಿಮಗೆ ಯಾವಾಗಲಾದರೂ ಆ ಕೋರ್ಸನ್ನು ಬಿಟ್ಟು ಹೋಗಬೇಕು ಅಂತ ಅನಿಸಿದ್ಯಾ, ಅನಿಸಿದ್ದಿದ್ರೆ ಅದಕ್ಕೆ ಕಾರಣ ಏನು, ಈ ಥರ ಕೆಲವೊಂದು ಕ್ವಶನ್ಸ್ಗಳಿದ್ದಾವೆ.
ಇದನ್ನೆಲ್ಲ ಕ್ಲಿಕ್ ಮಾಡಿ ನೆಕ್ಸ್ಟ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಸೆಕ್ಷನ್ 5ದಲ್ಲಿ ನಿಮ್ಮ ಅಕಾಡೆಮಿಕ್ ಬಿಹೇವಿಯರ್ ಅಥವಾ ನಿಮ್ಮ ವೆಲ್ ಬೀಯಿಂಗ್, ನಿಮ್ಮ ಅಟೆಂಡೆನ್ಸ್ ರಿಲೇಟ್ ಆಗಿ ಕೆಲವೊಂದು ಕ್ವೆಶನ್ಸ್ಗಳಿದ್ದಾವೆ. ಅಂದರೆ ಲಾಸ್ಟ್ 6 ಮಂತ್ಸಲ್ಲಿ ನೀವು ಕ್ಲಾಸಿಗೆ ರೆಗ್ಯುಲರಾಗಿ ಅಟೆಂಡ್ ಆಗಿದ್ದೀರಾ, ನೀವು ಯಾವುದಾದ್ರೂ ಪೇಪರನ್ನು ಬ್ಯಾಕ್ ಇಟ್ಕೊಂಡಿದ್ದೀರಾ, ಅಥವಾ ನೀವು ಆಯ್ಕೆ ಮಾಡಿಕೊಂಡಿರುವಂಥ ಸಬ್ಜೆಕ್ಟ್ಸು ನಿಮಗೆ ಸರಿಯಾದದ್ದು ಅನಿಸುತ್ತಾ, ಈ ರೀತಿಯಾದಂಥ ಕೆಲವೊಂದು ಕ್ವೆಶನ್ಸ್ಗಳಿದ್ದಾವೆ. ಅದನ್ನು ಓದಿ ಕ್ಲಿಕ್ ಮಾಡಿ. ನೆಕ್ಸ್ಟ್ ಲಾಸ್ಟ್ 3 ಮಂತ್ಸಲ್ಲಿ ನಿಮಗೆ ಕ್ಲಾಸಲ್ಲಿ ಕಾನ್ಸಂಟ್ರೇಟ್ ಮಾಡೋಕ್ಕೆ ಏನಾದರೂ ಪ್ರಾಬ್ಲಮ್ ಆಗ್ತಿದೆಯಾ, ಈಗ ನಿಮ್ಮ ಅಸೈನ್ಮೆಂಟ್ ಸಬ್ಮಿಟ್ ಮಾಡಲಿಕ್ಕೆ ನಿಮ್ಗೆ ತೊಂದರೆ ಆಗ್ತಿದೆಯಾ, ಅಥವಾ ಓರಲ್ ಪ್ರೆಸೆಂಟೇಷನಿಗೆ ಏನಾದರೂ ತೊಂದರೆ ಆಗ್ತಿದೆಯಾ, ಈ ಥರ ಕೆಲವೊಂದು ಕ್ವೆಶನ್ಸ್ಗಳಿದ್ದಾವೆ. ಅದನ್ನು ಓದಿ ಕ್ಲಿಕ್ ಮಾಡಬೇಕಾಗತ್ತೆ. ನಂತರ ನಿಮಗೆ ದೊರೆತಂತಹ ಇಮೋಷ್ನಲ್ ಸಪೋರ್ಟ್ ಹೇಗಿದೆ, ಅದು ಅಡ್ಮಿನಿಸ್ಟ್ರೇಟಿವ್ ಸ್ಟಾಫಿಂದ ಆಗಿರ್ಬೋದು, ಕಾಲೇಜ್ ಫ್ಯಾಕಲ್ಟಿಯಿಂದ ಆಗಿರ್ಬೋದು, ಅಥವಾ ನಿಮ್ಮ ಫ್ರೆಂಡ್ಸಿಂದ ಆಗಿರ್ಬೋದು, ಅಥವಾ ನಿಮ್ಮ ಪ್ಯಾರೆಂಟ್ಸಿಂದ ಆಗಿರ್ಬೋದು. ಯಾವ ರೀತಿಯಾಗಿ ನಿಮ್ಮ ಕಷ್ಟದಲ್ಲಿ ಅಥವಾ ನಿಮಗೆ ಇಶ್ಯೂ ಇದೆ ಅಥವಾ ನಿಮಗೆ ಏನಾದರೂ ತೊಂದರೆ ಇದೆ ಅಂತ ಬಂದವಾಗ ಯಾವ ರೀತಿಯಾಗಿ ಅವರು ಇಮೋಷ್ನಲ್ ಸಪೋರ್ಟನ್ನು ನೀಡಿದ್ದಾರೆ ಅನ್ನೋದ್ರ ಮೇಲೆ ಕೆಲವೊಂದು ಕ್ವೆಶನ್ಸ್ಗಳನ್ನು ಕೊಟ್ಟಿದ್ದಾರೆ. ಇದಾದ ನಂತರ ಲಾಸ್ಟ್ 30 ಡೇಸಲ್ಲಿ ನಿಮಗೆ ನರ್ವಸ್ ಅನಿಸ್ತಿದೆಯಾ, ಅಥವಾ ಹೋಪ್ಲೆಸ್ ಅನಿಸ್ತಿದೆಯಾ, ರೆಸ್ಟ್ಲೆಸ್ ಫೀಲ್ ಆಗ್ತಿದೆಯಾ, ಅಥವಾ ವರ್ತ್ಲೆಸ್ ಅನ್ನೋ ಭಾವನೆ ಬರ್ತಿದೆಯಾ ಅನ್ನೋದ್ರ ಮೇಲೆ ಕೆಲವೊಂದು ಪ್ರಶ್ನೆಗಳನ್ನು ಕೇಳಿದ್ದಾರೆ. ಅದನ್ನು ನೀವು ಕ್ಲಿಕ್ ಮಾಡಬೇಕಾಗತ್ತೆ. ನೆಕ್ಸ್ಟ್ ಕ್ವೆಶನ್ ನಂಬರ್ 85ಯಿಂದ ನಿಮಗೆ ಯಾವಾಗಲಾದರೂ ನಿಮ್ಮ ಜೀವನ ಸಾಕು ಅನಿಸ್ತಿದೆಯಾ ಅಥವಾ ಸುಸೈಡ್ ಮಾಡ್ಕೋಬೇಕು ಅಂತ ಅನಿಸ್ತಿದೆಯಾ ಅನ್ನೋದ್ರ ಮೇಲೆ ಕೆಲವೊಂದು ಕ್ವೆಶನ್ಸ್ಗಳನ್ನು ಕೊಟ್ಟಿದ್ದಾರೆ. ಅದನ್ನು ನೀವು ನೋಡಿ ಕ್ಲಿಕ್ ಮಾಡಬೇಕಾಗತ್ತೆ. ಈ ಥರ ಒಟ್ಟಾರೆಯಾಗಿ ನಾವು 93 ಕ್ವೆಶನ್ಸ್ಗಳನ್ನ ಇಲ್ಲಿ ನೋಡ್ತೀವಿ. ಇದಷ್ಟು ಕ್ಲಿಕ್ ಮಾಡಿ. ಈ ಥರ ಒಟ್ಟಾರೆಯಾಗಿ ನಾವು 93 ಪ್ರಶ್ನೆಗಳನ್ನು ಇಲ್ಲಿ ನೋಡ್ತೀವಿ. ನೆಕ್ಸ್ಟ್ ಲಾಸ್ಟಲ್ಲಿ ನೀವು ಫೈನಲ್ ಸಬ್ಮಿಟ್ ಮಾಡಿದವಾಗ ಈ ರೀತಿ ಒಂದು ಡೈಲಾಗ್ ಬಾಕ್ಸ್ ಓಪನ್ ಆಗುತ್ತೆ. "Thank you for responding to this survey" and toll free number ಒಂದು ಡಿಸ್ಪ್ಲೇ ಆಗುತ್ತೆ. ನೆಕ್ಸ್ಟ್ ಓಕೆ ಕ್ಲಿಕ್ ಮಾಡಿದ್ರೆ ನಿಮ್ಮ ಸರ್ವೆ ಕಂಪ್ಲೀಟ್ ಆದಾಗ ಆಗುತ್ತೆ. Thank you.